ಮನುಷ್ಯರೊಂದಿಗೆ ಎಂಬ ಧ್ಯೇಯವಾಕ್ಯದಲ್ಲಿ ಕೇರಳ ಮುಸ್ಲಿಂ ಜಮಾತ್ ರಾಜ್ಯ ಸಮಿತಿ ಆಯೋಜಿಸಿರುವ ಕೇರಳ ಯಾತ್ರೆಯು ಜನವರಿ ಒಂದರಂದು ಉಳ್ಳಾಲ ದರ್ಗಾ ಜಿಯಾರತ್ನೊಂದಿಗೆ ಪ್ರಾರಂಭವಾಗಲಿದೆ ಎಂದು ದರ್ಗಾ ಅಧ್ಯಕ್ಷ ಹನೀಫ್ ಹಾಜಿ ಹೇಳಿದರು.
ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ, ಉಳ್ಳಾಲ ದರ್ಗಾ ಸಂಯುಕ್ತ ಜಮಾತ್ ಕಾಜಿ ಕಾಂತಾಪುರಂ ಎಪಿ ಅಬುಬಕರ್ ಮುಸ್ಲಿಯಾರ್ ಅವರು ಈ ಯಾತ್ರೆಯ ನೇತೃತ್ವವನ್ನು ವಹಿಸಲಿದ್ದಾರೆ. ಧಾರ್ಮಿಕ ಸೌಹಾರ್ದತೆ, ಮಾನವೀಯ ಏಕತೆ ಮತ್ತು ಭಾವೈಕ್ಯತೆಯನ್ನು ಸಾರುವ ಈ ಯಾತ್ರೆಗೆ ಕೇರಳದ ಹದಿನೇಳು ಕೇಂದ್ರಗಳಲ್ಲಿ ಸ್ವಾಗತ ಸಮಾರಂಭಗಳು ನಡೆಯಲಿದೆ. ಬದ್ರು ಸಾದಿತ್ ಸೈಯದ್ ಇಬ್ರಾಹಿಂ ಖಲೀಲ್ ತಂಗಳ್ ಬುಖಾರಿ ಹಾಗೂ ಪೆರೋಡ್ ಅಬ್ದುಲ್ ರೆಹಮಾನ್ ಸಕಾಫಿ ಅವರು ಉಪನಾಯಕರಾಗಲಿದ್ದಾರೆ. ಸೈಯದ್ ಅಲಿ ಬಕಾಕಿ ತಂಗಲ್ ಜಿಯಾರತ್ಗೆ ನೇತೃತ್ವ ನೀಡಲಿದ್ದಾರೆ. ಕೆಎಸ್ ಅಟಕೋಯ ತಂಗಲ್ ಕೊಂಬೋಲ್ ಸಮಸ್ತದ ತ್ರಿವರ್ಣ ಧ್ವಜವನ್ನು ಜಾಥಾ ನಾಯಕರಿಗೆ ಹಸ್ತಾಂತರಿಸಲಿದ್ದಾರೆ. ಸ್ಪೀಕರ್ ಯುಟಿ ಖಾದರ್ ಸಂದೇಶ ಭಾಷಣ ಮಾಡಲಿದ್ದಾರೆ ಎಂದರು. ಕರ್ನಾಟಕ ರಾಜ್ಯ ಸುನ್ನಿ ಜಮಾಯತುಲ್ ಉಲಾಮಾ ಅಧ್ಯಕ್ಷ ಜೈನುಲ್ ಉಲಾಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾನಿ, general secretary KP Hussain Saadi KC road, Karnataka Muslim Jamaat ಅಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಫಾಜಿಲ್ ರಜ್ವಿ ಕಾವಲ್ಕಟ್ಟೆ, ಪ್ರಧಾನ ಕಾರ್ಯದರ್ಶಿ ಮೊಹಿಯುದ್ದೀನ್ ಕಾಮಿಲ್ ಸಕಾಫಿ, ಎಸ್ವೈಎಸ್ ರಾಜ್ಯಾಧ್ಯಕ್ಷ ಬಶೀರ್ ಸಹಾದಿ ಬೆಂಗಳೂರು, ಪ್ರಧಾನ ಕಾರ್ಯದರ್ಶಿ ಕೆಎಂ ಅಬುಬಕರ್ ಸಿದ್ದಿಕ್ ಮೋಂಟುಗೋಳಿ, ಎಸ್ಎಸ್ಎಫ್ ರಾಜ್ಯಾಧ್ಯಕ್ಷ ಸುಫಿಯಾನ್ ಸಕಾಫಿ, ಪ್ರಧಾನ ಕಾರ್ಯದರ್ಶಿ ಅಲಿ ತುರ್ಕಳಿಕೆ, ಎಸ್ಜೆಎಂ ಅಧ್ಯಕ್ಷ ಎನ್ಎಂ ಅಬ್ದುರ್ರಹ್ಮಾನ್ ಮದನಿ ಜೆಪ್ಪು, ಪ್ರಧಾನ ಕಾರ್ಯದರ್ಶಿ ವಿಕೆ ಮೊಹಮ್ಮದ್ ಮದನಿ, ಜೆಎಸ್ಎಂಎ ಅಧ್ಯಕ್ಷ ಸೈಯದ್ ಇಸ್ಮಾಯಿಲ್ ತಂಗಲ್ ಉಜಿರೆ, ಸಂಯುಕ್ತ ಜಮಾತ್ ಅಧ್ಯಕ್ಷ ಸೈಯದ್ ಅಬ್ದುಲ್ ರೆಹಮಾನ್ ತಂಗಲ್, ಕಾರ್ಯದರ್ಶಿ ಎಂಪಿಎಂ ಅಶ್ರಫ್ ಸಹಾದಿ ಮಲ್ಲೂರು, ವೈ ಅಬ್ದುಲ್ಲಾ ಕುಂಞೆ ಹಾಜಿ ಯೆನಪೋಯ, ಯುಕೆ ಮೋನು ಹಾಜಿ ಕನಚೂರು, ಡಾಕ್ಟರ್ ಯುಟಿ ಇಫ್ತಿಕರ್ ಹಾಜಿ, ಎಸ್ಎಂ ರಶೀದ್, ಇನಾಯತ್ ಅಲಿ, ಬಿಎಂ ಫಾರೂಕ್, ಅಬುಬಕರ್ ಹಾಜಿ, ಡಾಕ್ಟರ್ ಅಬ್ದುಲ್ ರಶೀದ್ ಝೈನಿ ಕಾಮಿಲ್ ಸಕಾಫಿ, ಕೆಎಸ್ ಮೊಹಮ್ಮದ್ ಹಾಜಿ ಸಾಗರ್, ಜಾಕೀರ್ ಹಾಜಿ ಐಸಮ್, ಅಬ್ದುಲ್ ನಾಸೀರ್ ಲಕ್ಕಿ ಸ್ಟಾರ್, ಎಸ್ಕೆ ಖಾದರ್ ಹಾಜಿ, ತೌಫಿಕ್ ಅಬ್ದುಲ್ ಹಾಜಿ ಮತ್ತಿತರರು ಭಾಗವಹಿಸಲಿದ್ದಾರೆ. ಯಾತ್ರೆಗೆ ದರ್ಗಾ ಸಮಿತಿಯ ನೇತೃತ್ವದಲ್ಲಿ ವಿಶೇಷ ಸ್ವಾಗತ ಸಮಾರಂಭವನ್ನು ಆಯೋಜಿಸಲಾಗುತ್ತದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ದರ್ಗಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ, ಕೋಶಾಧಿಕಾರಿ ನಾಜಿಮ್ ರೆಹಮಾನ್, ಕಾರ್ಯದರ್ಶಿ ಮುಸ್ಲಿನಗರ ಉಪಸ್ಥಿತರಿದ್ದರು.
ಮಾಡಿದ್ದೇವೆ. ಅದರ ಬಗ್ಗೆ ಆಗಿರುತ್ತದೆ ಈ ಪತ್ರಿಕಾಗೋಷ್ಠಿ. ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅಧ್ಯಕ್ಷರಾದಂತಹ ಪಿ ಜಿ ಹನೀಫಾಜಿ ಅವರು ಇದ್ದಾರೆ. ನಾನು ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಖಾಫಿ, ಜೊತೆ ಕಾರ್ಯದರ್ಶಿ ಮೊಹಮ್ಮದ್ ಮುಸ್ತಫಾ ಮದನಿ ನಗರ, ಕೋಶಾಧಿಕಾರಿ ನಾಜಿಮ್ ರಹಮಾನ್ ಅವರು ಉಪಸ್ಥಿತರಿದ್ದೇವೆ. ಮನುಷ್ಯರೊಂದಿಗೆ ಎಂಬ ಧ್ಯೇಯವಾಕ್ಯದೊಂದಿಗೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದರಂದು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಶೇಖುನಾ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರು ತಲಪಾಡಿಯಿಂದ ತಿರುವನಂತಪುರಂ ವರೆ ತನಕ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದರಿಂದ ಜನವರಿ ಹದಿನಾಲ್ಕು ಹದಿನಾರರ ತನಕ ಕೇರಳ ಯಾತ್ರೆಯನ್ನು ಆಯೋಜಿಸಿದ್ದಾರೆ. ಈ ಯಾತ್ರೆಯ ನಾಯಕತ್ವವನ್ನು ಶೇಖುನಾ ಎ ಪಿ ಅಬೂಬಕರ್ ಮುಸ್ಲಿಯಾರವರು ವಹಿಸಲಿದ್ದಾರೆ. ಉಪನಾಯಕರಾಗಿ ಬದರುಸ್ಸಾದಾತ್ ಸೈಯದ್ ಇಬ್ರಾಹಿಂ ಖಲೀಲ್ ತಂಗಲ್ರವರು, ಅದೇ ರೀತಿ ಮೌಲಾನಾ ಪೀರ್ ಅಬ್ದುಲ್ ರಹಮಾನ್ ಸಖಾಫಿ ಅವರು ಯಾತ್ರೆಯ ಉಪನಾಯಕತ್ವವನ್ನು ವಹಿಸಲಿದ್ದಾರೆ. ಕರ್ನಾಟಕದ ಉಳ್ಳಾಳ ಸೇರಿದಂತೆ ಐನೂರರಷ್ಟು ಮಹಲ್ಲಗಳ ಕಾಜಿಯಾಗಿದ್ದಾರೆ ಕಾಂತಪುರಂ.
ಪೂರ್ವಭಾವಿ ಸಭೆ ಕೂಡ ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸ್ಪೀ ಸಭಾಧ್ಯಕ್ಷರಾದಂಥ ಸ್ಪೀಕರ್ ಸರ್ ನೇತೃತ್ವದಲ್ಲಿ ನಡೆದಿದೆ. ಸರ್ಕಾರಿ ಇಲಾಖಾ ಮಟ್ಟದ ಕಾರ್ಯ ಮೀಟಿಂಗ್ ಆಗಿತ್ತು. ಈ ಪತ್ರಿಕೆ ಮೂಲಕ ತಮಗೆಲ್ಲರೂ ತಿಳಿಸುವುದೇನೆಂದರೆ, ಗೌರವಾನ್ವಿತ ಎ ಪಿ ಉಸ್ತಾದ್ರವರು ಕೇವಲ ಕೇರಳ ಮಾತ್ರಕ್ಕಲ್ಲ, ಕರ್ನಾಟಕದ ಐನೂರು ಮೊಹಲ್ಲಗಳಲ್ಲಿ ಅವರು ಖಾಜಿಯಾಗಿರುತ್ತಾರೆ. ಆದ್ದರಿಂದ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಿಂದ ಕೂಡ ನಾಳೆ ಒಂದು ತಾರೀಕರಂದು ಆ ಉದ್ಘಾಟನೆಗೆ, ಆ ಪ್ರಾರ್ಥನೆಗೆ ಎಲ್ಲ ಜನರು ಭಾಗವಹಿಸಲಿಕ್ಕಿದ್ದಾರೆ. ಈ ಪತ್ರಿಕೆ ಮೂಲಕ ಎಲ್ಲ ಐನೂರು ಮೊಹಲ್ಲ ಮತ್ತು ಇನ್ನಿತರ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೂ ತಿಳಿಸುವುದೇನೆಂದರೆ, ಆ ಎ ಪಿ ಉಸ್ತಾದರವರ ಯಾತ್ರೆಗೆ ನೀವೆಲ್ಲರೂ ಬಂದು ಭಾಗವಹಿಸಬೇಕು. ಅವತ್ತು ದಿವಸ, ಅದೇ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ಕಾಸರಗೋಡಿನಲ್ಲಿ ಒಂದು ಪ್ರಚಾರ ಸಭೆ ಕೂಡ ನಡೆಯಲಿಕ್ಕಿದೆ. ಚೆಟ್ಟಚಾರ್ನಲ್ಲಿ ಉದ್ಘಾಟನೆ ಮತ್ತು ಪ್ರಚಾರ ಸಭೆ ನಡೆಯಲಿಕ್ಕಿದೆ ಚೆರ್ಕಳದಲ್ಲಿ, ಕಾಸರಗೋಡು ಚೆರ್ಕಳದಲ್ಲಿ. ಅದಕ್ಕೆ ಕೂಡ ಎಲ್ಲರೂ ಭಾಗವಹಿಸಬೇಕೆಂದು ಈ ಪತ್ರಿಕೆಯ ಮೂಲಕ ಎಲ್ಲರನ್ನು ವಿನಂತಿಸುತ್ತಿದ್ದೇನೆ.